ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ ಡಿ ಕೆ ಸ್ಟಡಿ ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು R R B Group D, N T P C ಆಗಿರ್ಬೋದು, R P F constable ಆಗಿರ್ಬೋದು, ಅತಿ ಹೆಚ್ಚು ಮೋಸ್ಟ್ ರಿಪೀಟೆಡ್ ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಒಲಿಂಪಿಕ್ನಲ್ಲಿ ವೈಯಕ್ತಿಕ ಕ್ರೀಡಾ ವಿಭಾಗದಲ್ಲಿ ಸ್ವರ್ಣ ಪದಕ ಗೆದ್ದ ಮೊದಲ ಭಾರತೀಯ. ಒಲಿಂಪಿಕ್ನಲ್ಲಿ ವೈಯಕ್ತಿಕ ಕ್ರೀಡಾ ವಿಭಾಗದಲ್ಲಿ ಸ್ವರ್ಣ ಪದಕ ಗೆದ್ದ ಮೊದಲ ಭಾರತೀಯ. ನೋಡಿ, ಇಲ್ಲಿ ಕೊಟ್ಟಿರುವ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ನಾಲ್ಕು ಜನ ಭಾರತದಲ್ಲಿ ಒಲಿಂಪಿಕ್ನಲ್ಲಿ ಒಂದು ಪದಕ ಗೆದ್ದ ಆಟಗಾರರಿದ್ದಾರೆ. ಬಟ್ ಪ್ರಶ್ನೆ ಇರೋದು ಸ್ವರ್ಣ ಪದಕ, ಅಂದರೆ ಬಂಗಾರದ ಪದಕ ಗೆದ್ದಂಥ ಮೊದಲ ಭಾರತೀಯ ಆಟಗಾರ ಯಾರದು ಒಲಿಂಪಿಕ್ನಲ್ಲಿ? ಅದು ವೈಯಕ್ತಿಕ ವಿಭಾಗದಲ್ಲಿ, ಅಂದರೆ ಸಿಂಗಲಾಗಿ ಗೆದ್ದಂಥದ್ದು ಯಾರಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಅಭಿನವ್ ಬಿಂದ್ರಾ ಅವರು. ಅಭಿನವ್ ಬಿಂದ್ರಾ ಅವರು ಎರಡು ಸಾವಿರ ಎಂಟರಲ್ಲಿ ಎಲ್ಲಿ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಶೂಟಿಂಗ್ ವಿಭಾಗದಲ್ಲಿ ಒಂದು ಚಿನ್ನದ ಪದಕನ ಗೆದ್ದು ಕೊಟ್ಟಿದ್ದಾರೆ. ಇದು ಭಾರತದ ಒಂದು ಒಲಿಂಪಿಕ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವರ್ಣ ಪದಕ, ಚಿನ್ನದ ಪದಕ ತಂದುಕೊಟ್ಟ ಮೊದಲ ಆಟಗಾರ ಯಾರ ಹೆಸರಲ್ಲಿದೆ ಅದು ದಾಖಲೆ ಅಭಿನವ್ ಬಿಂದ್ರಾ ಅವರ ಹೆಸರಲ್ಲಿ ಅಂತ ಹೇಳ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಒಲಿಂಪಿಕ್ನಲ್ಲಿ ವೈಯಕ್ತಿಕ ವಿಭಾಗದಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಅಭಿನವ್ ಬಿಂದ್ರಾ ಅವರು ಸ್ವರ್ಣ ಪದಕ ಗೆದ್ರ. ಬಟ್ ಫಸ್ಟ್ ಟೈಮ್ ಒಲಿಂಪಿಕ್ನಲ್ಲಿ ಒಂದು ಪದಕ ತಂದು ಕೊಟ್ಟಂಥವ್ರು ಯಾರು? ಅದು ಬಂಗಾರದಾಗಿರ್ಬೋದು ಅಥವಾ ಕಂಚು ಆಗಿರೋ ಬೆಳ್ಳಿ. ಫಸ್ಟ್ ಟೈಮ್ ಪದಕ ತಂದು ಕೊಟ್ಟಂಥ ಒಬ್ಬ ಭಾರತೀಯ ಆಟಗಾರ ಯಾರಪ್ಪ ಅಂದ್ರೆ ಅದು ಕೆ ಡಿ ಜಾಧವ್ ಅಂತೇಳಿ. ಯಾವ ಪದಕ ಅಂದ್ರೆ ಕಂಚಿನ ಪದಕ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ, ಯಾವ ವರ್ಷ ಸ್ನೇಹಿತರೆ? ಹತ್ತೊಂಬತ್ತು ನೂರ ಐವತ್ತೆರಡರ ಒಂದು ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊಟ್ಟ ಮೊದಲ ಸ್ವತಂತ್ರ ಬಂದ ಬಳಿಕ ಒಂದು ಕುಸ್ತಿಯಲ್ಲಿ ಒಂದು ಪದಕನ ತಂದು ಕೊಟ್ಟಿದ್ದಾರೆ ಯಾರು? ಕೆ ಡಿ ಜಾಧವ್ ಅವರು. ಇನ್ನು ಒಲಿಂಪಿಕ್ಸ್ನಲ್ಲಿ ವೈಯಕ್ತಿಕ ವಿಭಾಗದಲ್ಲಿ ಪದಕ ಗೆದ್ದ ಮೊದಲ ಭಾರತದ ಮಹಿಳೆ. ಸ್ನೇಹಿತರೆ, ಇಲ್ಲಿವರೆಗೆ ಪುರುಷರು ನೋಡಿದೀವಿ, ಬಟ್ ಮೊದಲ ಮಹಿಳೆ ಯಾರಪ್ಪ ಫಸ್ಟ್ ಟೈಮ್ ನಮಗೆ ಪದಕ ತಂದು ಕೊಟ್ಟಂಥ ಮಹಿಳೆ ಅಂದ್ರೆ ಅದು ಕರ್ಣಂ ಮಲ್ಲೇಶ್ವರಿ ಅವರು. ಎರಡು ಸಾವಿರದಲ್ಲಿ ನಡೆದಂಥ ಒಂದು ಸಿಡ್ನಿ ಒಲಿಂಪಿಕ್ಸ್ ನಡೀತದೆ. ಇಲ್ಲಿ ಭಾರ ಎತ್ತುವಿಕೆಯಲ್ಲಿ, ವೇಟ್ ಲಿಫ್ಟಿಂಗ್ನಲ್ಲಿ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಪದಕ ತಂದು ಕೊಟ್ಟಂಥ ವೈಯಕ್ತಿಕ ಮಹಿಳೆ ಕರ್ಣಂ ಮಲ್ಲೇಶ್ವರಿ ಮಲ್ಲೇಶ್ವರಿ ಅವರು. ಇನ್ನು ಮುಂದಿನ ಪಾಯಿಂಟ್ಸ್ ನೋಡಿದ್ರೆ, ಒಂದೇ ಒಲಿಂಪಿಕ್ಸ್ನಲ್ಲಿ ಎರಡು ಪದಕ ಗೆದ್ದ ಮೊದಲ ಭಾರತೀಯ ಆಟಗಾರ ಅಥವಾ ಆಟಗಾರ್ತಿ ಯಾರಪ್ಪ ಅಂದ್ರೆ ಅದು ಮನು ಬಾಕರ್ ಅವರು. ಇತ್ತೀಚೆಗೆ ಮುಕ್ತಾಯವಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಪ್ಯಾರಿಸ್ ಒಲಿಂಪಿಕ್ಸ್ ಮುಕ್ತಾಯ ಆಯ್ತಲ್ಲ, ಆ ಒಂದು ಒಲಿಂಪಿಕ್ಸ್ನಲ್ಲಿ ಎರಡು ಪದಕ ಗೆದ್ದಿದ್ದಾರೆ. ಒಂದೇ ಒಲಿಂಪಿಕ್ಸ್ನಲ್ಲಿ ಎರಡು ಒಲಿಂಪಿಕ್ಸ್ ಪದಕ ಗೆದ್ದ ಭಾರತದ ಆಟಗಾರರು ಬಹಳಷ್ಟು ಜನ ಇದ್ದಾರೆ. ಅಂದರೆ ಈ ಒಲಿಂಪಿಕ್ಸ್ನಲ್ಲಿ ಒಂದು ಪದಕ ಗೆದ್ದೆವುದು, ಮುಂದೆ ನಾಲ್ಕು ವರ್ಷ ಅಂತಲೇ ಆ ಒಲಿಂಪಿಕ್ಸ್ನಲ್ಲಿ ಒಂದು ಗೆದ್ದೆವು. ಬಟ್ ಒಂದೇ ಒಲಿಂಪಿಕ್ಸ್ನಲ್ಲಿ ಎರಡು ಗೆದ್ದಂಥ ಮೊದಲ ಭಾರತೀಯ ಒಂದು ಆಟಗಾರ ಯಾರಂದ್ರೆ ಅದು ಮನು ಬಾಕರ್ ಅಂತೇಳಿ ಕರಿತೀವಿ. ಇನ್ನು ಭಾರತಕ್ಕೆ ಚಿನ್ನದ ಪದಕ ತಂದುಕೊಟ್ಟ ಇನ್ನೊಬ್ಬ ಆಟಗಾರ ಅಂದರೆ ಅಭಿನವ್ ಬಿಂದ್ರಾ ಅವರು ಮೊದಲ ಬಾರಿಗೆ ಭಾರತಕ್ಕೆ ಒಂದು ಚಿನ್ನದ ಪದಕ ತಂದು ಕೊಟ್ಟಿದ್ದಾರೆ. ಅವರು ಬಿಟ್ಟರೆ ಇನ್ನೊಬ್ಬರು ಮಾತ್ರ ತಂದಿದ್ದಾರೆ. ಹಾಗಾದರೆ ಭಾರತ ವೈಯಕ್ತಿಕ ಕ್ರೀಡಾ ವಿಭಾಗದಲ್ಲಿ ಇಲ್ಲಿವರೆಗೆ ಎರಡೇ ಎರಡು ಚಿನ್ನದ ಪದಕ ಗೆದ್ದಿದೆ. ಒಬ್ಬರು ಅಭಿನವ್ ಬಿಂದ್ರಾ ಆದರೆ ಇನ್ನೊಬ್ಬರು ನೀರಜ್ ಚೋಪ್ರಾ ಅಂತ ಕರಿತೀವಿ. ಇವರು ಜಾವೆಲಿನ್ ಥ್ರೋ, ಜಾವೆಲಿನ್ ಎಸೆತದಲ್ಲಿ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ನಮಗೆ ಒಂದು ಚಿನ್ನದ ಪದಕವನ್ನು ತಂದುಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ವೈಯಕ್ತಿಕ ವಿಭಾಗ. ಇನ್ನು ತಂಡ ಅಂತ ಕರೆದ್ರೆ ಭಾರತದ ಹಾಕಿ ತಂಡ ಮೊಟ್ಟ ಮೊದಲ ಬಾರಿಗೆ ಒಂದು ಚಿನ್ನದ ಪದಕ ಗೆದ್ದಿದೆ ಆಲ್ರೆಡಿ. ಯಾವ ವರ್ಷದು? ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಗೆದ್ದಿದೆ. ಬಟ್ ಅದೊಂದು ಗ್ರೂಪ್ ಆಟ, ಗುಂಪು ಆಟ. ಬಟ್ ವೈಯಕ್ತಿಕವಾಗಿ ತಂದುಕೊಟ್ಟಂಥವ್ರು ಅಭಿನವ್ ಬಿಂದ್ರಾ ಬಿಟ್ಟರೆ ನೀರಜ್ ಚೋಪ್ರಾ ಅವರು. ಮುಂದಿನ ಪ್ರಶ್ನೆ, ಅರಬ್ಬಿ ಸಮುದ್ರದ ರಾಣಿ ಎಂದು ಕೆಳಗಿನ ಯಾವ ಬಂದರನ್ನು ಕರೆಯಲಾಗುತ್ತದೆ? ಅರಬ್ಬಿ ಸಮುದ್ರದ ರಾಣಿ ಎಂದು ಕೆಳಗಿನ ಯಾವ ಬಂದರನ್ನು ಕರೆಯಲಾಗುತ್ತದೆ? ಸ್ನೇಹಿತರೆ, ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇವೆಲ್ಲ ಅರಬ್ಬಿ ಸಮುದ್ರದ ಒಂದು ತೀರದಲ್ಲಿ ಇವೆ ನಾಲ್ಕು ಬಂದರುಗಳು. ಬಟ್ ಇದರಲ್ಲಿ ಯಾವುದನ್ನು ಅರಬ್ಬಿ ಸಮುದ್ರದ ರಾಣಿ ಎಂದು ಕರೀತಾರೆ ಅಂತ ಕ್ವಶನ್ ಕೇಳಿದಾನೆ. ಯಾವುದಪ್ಪ ಅಂದ್ರೆ ಅದು ಆಪ್ಷನ್ ಸಿ ಇದೆಯಲ್ಲ, ಕೊಚ್ಚಿನ್ ಬಂದರು ಅಥವಾ ಕೊಚ್ಚಿ ಬಂದರನ್ನು ಏನಂತ ಕರಿತೀವಿ ನಾವು? ಅರಬ್ಬಿ ಸಮುದ್ರದ ರಾಣಿ ಅಂತ ಕರಿತೀವಿ. ಈ ಬಂದರು ಯಾವ ರಾಜ್ಯದಲ್ಲಿ? ಕೇರಳ ರಾಜ್ಯದಲ್ಲಿ. ಕೇರಳ ರಾಜ್ಯದಲ್ಲಿ ಈ ಬಂದರು ಕಂಡುಬರುತ್ತದೆ. ಇದನ್ನು ಅರಬ್ಬಿ ಸಮುದ್ರದ ರಾಣಿ ಅಂತ ಕರಿತೀವಿ. ಈ ಬಂದರದಲ್ಲಿ ಅತಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನು ನಾವು ರಫ್ತು ಮಾಡ್ತೀವಿ. ಹಿಂಗಾಗಿ ಮಸಾಲೆ ಪದಾರ್ಥಗಳ ಒಂದು ಬಂದರನ್ನು ಕೂಡ ಕರೀತಾರೆ. ಯಾವ ಬಂದರನ್ನೋದು? ಕೊಚ್ಚಿನ್ ಬಂದರನ್ನು. ಹಾಗಾದರೆ ಭಾರತವು ಪ್ರಮುಖವಾಗಿ ಎಷ್ಟು ಬಂದರು? ಹದಿಮೂರು ದೊಡ್ಡ ಬಂದರುಗಳು ಎಷ್ಟು ಹೊಂದಿವೆ? ಹದಿಮೂರು ಬಂದರುಗಳನ್ನು ಭಾರತ ಹೊಂದಿದೆ. ಹಾಗಾದರೆ ಅರಬ್ಬಿ ಸಮುದ್ರದ ರಾಜ್ಯ ಎಂದು ಯಾವ ಬಂದರನ್ನು ಕರೀತಾರೆ? ಕೊಲ್ಲಂ ಬಂದರನ್ನು. ಕೊಲ್ಲಂ ಬಂದರನ್ನು ಅರಬ್ಬಿ ಸಮುದ್ರ ರಾಜ್ಯ ಎಂದು ಕರೆಯಲಾಗುತ್ತದೆ. ಇದು ಯಾವ ರಾಜ್ಯದಲ್ಲಿ? ಇದು ಕೂಡ ಕೇರಳ ರಾಜ್ಯದಲ್ಲಿ ಕಂಡುಬರುವ ಒಂದು ಬಂದರವಾಗಿದೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಭಾರತದ ಅತಿ ದೊಡ್ಡ ಬಂದರು. ಇಡೀ ಭಾರತದಲ್ಲಿ ಒಂದು ಅತಿ ದೊಡ್ಡ ಬಂದರು ಯಾವುದಪ್ಪ ಅಂದ್ರೆ ಅದು ಮುಂಬೈ ಬಂದರು ಅಂತ ಕರಿತೀವಿ. ಇದು ಕೂಡ ಎಲ್ಲಿ? ಅರಬ್ಬಿ ಸಮುದ್ರದ ಒಂದು ತೀರದಲ್ಲಿ ಕಂಡುಬರುತ್ತದೆ, ಮಹಾರಾಷ್ಟ್ರ ರಾಜ್ಯದಲ್ಲಿ. ಇನ್ನು ಅತಿ ಹೆಚ್ಚು ಖನಿಜಗಳನ್ನು ರಫ್ತು ಮಾಡುವ ಬಂದರು. ಅತಿ ಹೆಚ್ಚು ಖನಿಜಗಳನ್ನು ರಫ್ತು ಮಾಡುವ ಬಂದರು ಯಾವುದಪ್ಪ ಇಡೀ ದೇಶದಲ್ಲಿ ಅಂದ್ರೆ ಅದು ಪಾರಾದೀಪ ಬಂದರು ಅಂತ ಕರಿತೀವಿ. ಇದು ಯಾವ ಕಡೆ? ಇದು ಬಂಗಾಳ ಕೊಲ್ಲಿ ಕಡೆ ಬರುತ್ತೆ. ಇದು ಯಾವ ರಾಜ್ಯದಲ್ಲಿ ಅಂದರೆ ಇದು ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಅತಿ ಹೆಚ್ಚು ಚಹಾ ರಫ್ತು ಮಾಡುವ ಬಂದರು. ಅತಿ ಹೆಚ್ಚು ಚಹಾವನ್ನು ರಫ್ತು ಮಾಡುವ ಬಂದರು ಯಾವುದಂದ್ರೆ ಅದು ಕಲ್ಕತ್ತಾ ಬಂದರು. ಪೂರ್ವ ಕರಾವಳಿಯಲ್ಲಿ ಅತಿ ದೊಡ್ಡ ಬಂದರು ಅಂತ ಕರಿತೀವಿ ಕಲ್ಕತ್ತಾ.
ಪಶ್ಚಿಮ ಬಂಗಾಳದ ರಾಜಧಾನಿಯಾದಂಥ ಕಲ್ಕತ್ತಾದಲ್ಲಿ ಕಂಡುಬರುವ ಬಂದರಾಗಿದೆ ಇದು. ಇದು ಅತಿ ಹೆಚ್ಚು ಚಹಾವನ್ನು, ಹಾಗಾದ್ರೆ ಭಾರತದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ರಾಜ್ಯ ಯಾವುದು? ಅಸ್ಸಾಂ ರಾಜ್ಯ. ಈ ಅಸ್ಸಾಂ ರಾಜ್ಯದ ಸಮೀಪ ಇರುವ ಬಂದರು ಯಾವುದು? ಕಲ್ಕತ್ತಾ ಬಂದರು. ಹೀಗಾಗಿ ಈ ಚಹಾವನ್ನು ಇಲ್ಲಿಂದ ರಫ್ತು ವಿದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಹಾಗಾಗಿ ಅತಿ ಹೆಚ್ಚು ಚಹಾವನ್ನು ರಫ್ತು ಮಾಡುವ ಬಂದರು ಕಲ್ಕತ್ತಾ ಬಂದರು ಆಗಿದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಜನಸಂಖ್ಯೆಯಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಎರಡು ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಜನಸಂಖ್ಯೆಯಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಮಾಡಲಾಗುತ್ತದೆ. ಕಡೆಯ ಬಾರಿ ಮಾಡೋದು ಎರಡು ಸಾವಿರದ ಹನ್ನೊಂದರಲ್ಲಿ. ಬಟ್ ಅದರ ಪ್ರಕಾರ ನೋಡೋದಾದ್ರೆ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಯಾವ ರಾಜ್ಯ ಇದೆಯಪ್ಪ? ಕೊಟ್ಟಿರುವ ನಾಲ್ಕು ಆಪ್ಷನ್ ನೋಡ್ರಿ, ಯಾವುದಪ್ಪ ಇದರಲ್ಲಿ? ಆಪ್ಷನ್ ಸಿ ಇದೆಯಲ್ಲ, ಉತ್ತರ ಪ್ರದೇಶ. ಉತ್ತರ ಪ್ರದೇಶವು ಹತ್ತತ್ರ ಇಪ್ಪತ್ತು ಕೋಟಿ ಜನಸಂಖ್ಯೆ ಹೊಂದಿದೆ. ಯಾವ ಜನಗಣತಿ? ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಅತ್ಯಂತ ದೊಡ್ಡ ರಾಜ್ಯ ಅಂತ ಕರಿತೇವೆ ಜನಸಂಖ್ಯೆಯಲ್ಲಿ. ಇನ್ನು ಜನಸಂಖ್ಯೆಯಲ್ಲಿ ಕಡಿಮೆ ಯಾವುದು? ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ನೋಡೋದಾದ್ರೆ ಅದು ಸಿಕ್ಕಿಂ ರಾಜ್ಯ ಅಂತ ಕರಿತೀವಿ. ಇಡೀ ದೇಶದಲ್ಲಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ. ಅದೇ ರೀತಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದಂದ್ರೆ ಅದು ರಾಜಸ್ಥಾನ ಅಂತ ಕರಿತೀವಿ. ಬಿಟ್ಟರೆ ಅತಿ ಚಿಕ್ಕ ರಾಜ್ಯ ಗೋವಾ ರಾಜ್ಯ ವಿಸ್ತೀರ್ಣದಲ್ಲಿ ಕಡಿಮೆ ಹೊಂದಿದೆ. ಇನ್ನು ಅತಿ ಹೆಚ್ಚು ಲಿಂಗಾನುಪಾತ ಅಂದರೆ ಅತಿ ಹೆಚ್ಚು ಲಿಂಗಾನುಪಾತ ಕೇರಳ ರಾಜ್ಯದಲ್ಲಿದ್ದರೆ ಕಡಿಮೆ ಹರಿಯಾಣ ರಾಜ್ಯದಲ್ಲಿ ಲಿಂಗಾನುಪಾತ ಕಡಿಮೆ ಸ್ಥಾನದಲ್ಲಿದೆ. ಮುಂದಿನ ಪ್ರಶ್ನೆ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ಸರಿ ಉತ್ತರ ಯಾವುದು? ಆಪ್ಷನ್ ಬಿ ಇದೆಯಲ್ಲ, ಅಸ್ಸಾಂ ರಾಜ್ಯದಲ್ಲಿ ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದೆ. ಇಲ್ಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವುದಕ್ಕೆ ಫೇಮಸ್ ಫೇಮಸ್ ಆಗಿದೆ, ಯಾವ ಪ್ರಾಣಿಗೆ ಅಂದ್ರೆ ಅದು ಏಕಕೊಂಬಿನ ಗೇಂಡಾಮೃಗ ಅಂತ ಏನು ಕರ್ ಕರೀತಾರಲ್ಲ, ಆ ಒಂದು ಪ್ರಾಣಿ ಅತಿ ಹೆಚ್ಚು ಇಲ್ಲಿ ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಬರ್ತದೆ. ಈ ರಾಷ್ಟ್ರೀಯ ಉದ್ಯಾನವನ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿದೆ. ಯಾವ ವರ್ಷ ಅಂದ್ರೆ ಅದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ಇದು ಕೂಡ ಯುನೆಸ್ಕೋ ಪಟ್ಟಿಗೆ ಹೋಗ್ಯದ, ಅದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಹಾಗಾದ್ರೆ ಭಾರತದಲ್ಲಿ ಪ್ರಸ್ತುತ ಎಷ್ಟು ಇದಾವೆ ರಾಷ್ಟ್ರೀಯ ಉದ್ಯಾನವನಗಳು ನೋಡೋದಾದ್ರೆ ಪ್ರಸ್ತುತ ಒಂದು ನೂರ ಆರು ರಾಷ್ಟ್ರೀಯ ಉದ್ಯಾನವನಗಳು ಇಡೀ ಭಾರತದಲ್ಲಿ ಕಂಡು ಬರ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ದೇಶದ ಮೊಟ್ಟ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದಂದ್ರೆ ಅದು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಯಾವ ರಾಜ್ಯ ಅಂದರೆ ಅದು ಉತ್ತರಾಖಂಡದಲ್ಲಿ ಕಂಡು ಬರುತ್ತದೆ. ಇದು ದೇಶದ ಮೊಟ್ಟ ಮೊದಲ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ನಮ್ಮ ಪ್ರಾಜೆಕ್ಟ್ ಟೈಗರ್ ಯೋಜನೆ ಕೂಡ ಇದೇ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಉದ್ಘಾಟನೆ ಮಾಡಲಾಗಿದೆ.
ಇನ್ನು ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ, ಭಾರತದಲ್ಲಿ ಅತ್ಯಂತ ದೊಡ್ಡದಾದ ರಾಷ್ಟ್ರೀಯ ಉದ್ಯಾನವನ ಯಾವುದಂದ್ರೆ ಅದು ಹೆಮಿಸ್ ಅಂತ ಕರಿತೀವಿ. ಎಲ್ಲಿ ಕಂಡು ಬರ್ತದೆ ಇದು? ಲಡಾಖ್ನಲ್ಲಿ. ಏನು ಜಮ್ಮು ಕಾಶ್ಮೀರನ ರಾಜ್ಯವನ್ನು ವಿಭಜಿಸಿ ಲಡಾಖ್ ಅಂತ ಒಂದು ಕೇಂದ್ರಾಡಳಿತ ಪ್ರದೇಶ ಮಾಡಿದ್ದಾರೆ. ಅಲ್ಲಿ ಕಂಡುಬರುವ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇನ್ನು ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದ್ರೆ ಅದು ಸೌತ್ ಬಟನ್ ಐಲ್ಯಾಂಡ್ ಅಂತ ಕರೀತಾರೆ. ಎಲ್ಲಿ? ಅಂಡಮಾನ್ ನಿಕೋಬಾರದಲ್ಲಿ ಕಂಡುಬರುವ ಸೌತ್ ಬಟನ್ ಐಲ್ಯಾಂಡ್ ಪ್ರಸ್ತುತ ಭಾರತದ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಸಮಿತಿಯು ಪಶ್ಚಿಮ ಘಟ್ಟದ ವರದಿಗೆ ಸಂಬಂಧಿಸಿದೆ? ಈ ಕೆಳಗಿನ ಯಾವ ಸಮಿತಿಯು ಪಶ್ಚಿಮ ಘಟ್ಟದ ವರದಿಗೆ ಸಂಬಂಧಿಸಿದೆ? ನಾಲ್ಕು ಆಪ್ಷನ್ ಇದೆ. ನಾಲ್ಕು ಸಮಿತಿಗಳು ಒಂದೊಂದು ವರದಿಯನ್ನು ಕೊಟ್ಟಿದ್ದಾರೆ. ಬಟ್ ಪಶ್ಚಿಮ ಘಟ್ಟದ ಕುರಿತು ಕೊಟ್ಟಂಥ ಒಂದು ಸಮಿತಿ ಯಾವುದಂದ್ರೆ ಆಪ್ಷನ್ ಎ ಇದೆಯಲ್ಲ, ಕಸ್ತೂರಿ ರಂಗನ್ ವರದಿ, ಕಸ್ತೂರಿ ರಂಗನ್ ಸಮಿತಿ ಇದೆಯಲ್ಲ, ಈ ಸಮಿತಿಯು ಪಶ್ಚಿಮ ಘಟ್ಟದ ಕುರಿತು ಅಧ್ಯಯನ ಮಾಡಿದಂಥ ಒಂದು ಸಮಿತಿಯಾಗಿದೆ. ಹಾಗಾದರೆ ಪಶ್ಚಿಮ ಘಟ್ಟಕ್ಕೆ ಸಂಬಂಧಿಸಿದ ಪ್ರಮುಖ ವರದಿಗಳನ್ನು ನೋಡೋದಾದ್ರೆ, ಸಮಿತಿಯನ್ನು ನೋಡೋದಾದ್ರೆ, ಮೊಟ್ಟ ಮೊದಲ ನೇಮಕ ಮಾಡಿದಂಥ ಸಮಿತಿ ಮಾಧವ್ ಗಾಡ್ಗಿಲ್ ಸಮಿತಿ. ಎರಡು ಸಾವಿರದ ಹತ್ತರಲ್ಲಿ ಇದನ್ನು ನೇಮಕ ಮಾಡಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಇದು ತನ್ನ ವರದಿಯನ್ನು ಕೊಟ್ಟಿತ್ತು. ಬಟ್ ಈ ವರದಿ ಅಷ್ಟು ಸಮರ್ಪಕವಾಗಿಲ್ಲ ಅಂತೇಳಿ ಮತ್ತೊಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಅದು ಯಾವುದು? ಕಸ್ತೂರಿ ರಂಗನ್ ಅಂತೇಳಿ. ಯಾವ ವರ್ಷದು? ಎರಡು ಸಾವಿರದ ಹನ್ನೆರಡರಲ್ಲಿ. ಪ್ರಸ್ತುತ ಪಶ್ಚಿಮ ಘಟ್ಟವು ಎಷ್ಟು ರಾಜ್ಯಗಳಲ್ಲಿ ಹರಡಿಕೊಂಡಿದೆ? ಎಷ್ಟಪ್ಪ ಅಂದ್ರೆ ಅದು ಆರು ರಾಜ್ಯಗಳಲ್ಲಿ. ಗುಜರಾತ್ ರಾಜ್ಯ ಹಿಡ್ಕೊಂಡು ತಮಿಳುನಾಡಿನವರೆಗೆ ಆರು ರಾಜ್ಯಗಳಲ್ಲಿ ಪಶ್ಚಿಮ ಘಟ್ಟ ಹರಡಿಕೊಂಡಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಪಶ್ಚಿಮ ಘಟ್ಟನ ಸೇರಿಸಲಾಗಿದೆ. ಯಾವ ವರ್ಷದು? ಎರಡು ಸಾವಿರದ ಹನ್ನೆರಡರಲ್ಲಿ ಅಂತ ನಾವು ಹೇಳ್ತೀವಿ. ಮುಂದಿನ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿರುವ ಒಟ್ಟು ಹೈಕೋರ್ಟ್ಗಳ ಸಂಖ್ಯೆ. ಪ್ರಸ್ತುತ ಭಾರತದಲ್ಲಿರುವ ಒಟ್ಟು ಹೈಕೋರ್ಟ್ಗಳ ಸಂಖ್ಯೆ ಎಷ್ಟಿದೆಯಪ್ಪ ಅಂದ್ರೆ ಅದು ನೋಡ್ರಿ, ಆಪ್ಷನ್ ನಾಲ್ಕಿದೆ. ಯಾವುದಪ್ಪ ಇದ್ರೆ ಸರಿ ಉತ್ತರ? ಆಪ್ಷನ್ ಬಿ ಇದೆಯಲ್ಲ, ಇಪ್ಪತ್ತೈದು ರೈಟ್ ಆನ್ಸರ್. ಪ್ರಸ್ತುತ ಭಾರತದಲ್ಲಿ ಎಷ್ಟು? ಇಪ್ಪತ್ತೈದು ಹೈಕೋರ್ಟ್ಗಳನ್ನು ಮಾತ್ರ ಹೊಂದಿವೆ ಅಂತ ನಾವು ಹೇಳ್ತೀವಿ. ಹಾಗಾದರೆ ಹೈಕೋರ್ಟ್ ಬಗ್ಗೆ ತಿಳಿಸುವಂಥ ಒಂದು ಸಂವಿಧಾನದ ವಿಧಿ ಯಾವುದಪ್ಪ? ವಿಧಿ ಎರಡು ನೂರ ಹದಿನಾಲ್ಕು. ನೋಡಿ, ವಿಧಿ ಟೂ ಒನ್ ಫೋರ್. ವಿಧಿ ಒಂದು ನೂರ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳ್ತದೆ. One two four two one four high court ಬಗ್ಗೆ ಹೇಳ್ತದೆ. ಪ್ರತಿಯೊಂದು ರಾಜ್ಯವು ಒಂದು ಹೈಕೋರ್ಟನ್ನು ಹೊಂದಬಹುದು. ನಮ್ಮ ಸಂವಿಧಾನ ಏನು ಮಾಡ್ಯದ? ಅವಕಾಶ ಮಾಡಿಕೊಟ್ಟದ. ಪ್ರತಿಯೊಂದು ರಾಜ್ಯವು ಒಂದು ಹೈಕೋರ್ಟನ್ನು ಹೊಂದಬಹುದಂತ ಹೇಳಲಾಗಿದೆ. ಹಾಗಾದ್ರೆ ಪ್ರಸ್ತುತ ಎಷ್ಟು ರಾಜ್ಯಗಳಿವೆ ನಮ್ಮಲ್ಲಿ? ಇಪ್ಪತ್ತೆಂಟು ರಾಜ್ಯಗಳಿವೆ. ಹಾಗಾದ್ರೆ ಇಪ್ಪತ್ತೆಂಟು ಹೈಕೋರ್ಟ್ಗಳು ಇರಬೇಕಾಗಿತ್ತು. ಬಟ್ ಪ್ರೆಸೆಂಟ್ ಎಷ್ಟಿವೆ? ಇಪ್ಪತ್ತೈದು ಮಾತ್ರ ಹೈಕೋರ್ಟ್ಗಳಿವೆ. ಆದರೆ ಕೆಲವು ರಾಜ್ಯಗಳಲ್ಲಿ ಜಂಟಿಯಾಗಿ ಹೈಕೋರ್ಟ್ಗಳಿವೆ. ಅಂದರೆ ಸ್ನೇಹಿತರೆ, ಕೆಲವೊಂದು ರಾಜ್ಯಗಳು ಏನು ಮಾಡ್ಯಾವ? ಎರಡು ರಾಜ್ಯಗಳ ಕೂಡಿ ಒಂದೇ ಹೈಕೋರ್ಟ್ ಇವೆ. ಉದಾಹರಣೆಗೆ ಪಂಜಾಬ್ ಮತ್ತು ಹರಿಯಾಣ ಎರಡೂ ರಾಜ್ಯಗಳಿಗೆ ಏನಿದೆ? ಒಂದೇ ಹೈಕೋರ್ಟ್ ಇದೆ. ಎಲ್ಲಿಯಪ್ಪ ಅಂದ್ರೆ ಅದು ಚಂಡೀಗಢ. ಪಂಜಾಬ್ ರಾಜಧಾನಿ ಕೂಡ ಚಂಡೀಗಢ, ಹರಿಯಾಣ ರಾಜಧಾನಿ ಕೂಡ ಚಂಡೀಗಢ ಅಂತ ಹೇಳ್ತೀವಿ. ಎರಡೂ ಹೈಕೋರ್ಟ್ ಒಂದೇ ಕಡೆ ಇದೆ, ಚಂಡೀಗಢನಲ್ಲಿ. ಹಾಗಾದರೆ ದೇಶದಲ್ಲಿ ಮೊಟ್ಟ ಮೊದಲ ಹೈಕೋರ್ಟ್ ಸ್ಥಾಪನೆಯಾಗಿದ್ದು ಎಲ್ಲಿ? ದೇಶದಲ್ಲಿ ಮೊಟ್ಟ ಮೊದಲ ಹೈಕೋರ್ಟ್ ಸ್ಥಾಪನೆಯಾಗಿದ್ದು ಕಲ್ಕತ್ತಾದಲ್ಲಿ ಅಂತ ಹೇಳ್ತೀವಿ. ಯಾವ ವರ್ಷದು? ಹದಿನೆಂಟುನೂರ ಅರವತ್ತೆರಡರಲ್ಲಿ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಹೈಕೋರ್ಟ್ ಸ್ಥಾಪನೆಯಾಗಿದೆ. ಸಾರ್ಕ್ನ ಮೊದಲ ಸಮಾವೇಶ ನಡೆದ ಸ್ಥಳ ಯಾವುದು? ಸಾರ್ಕ್ನ ಮೊದಲ ಸಮಾವೇಶ ನಡೆದ ಸ್ಥಳ ಯಾವುದು? ನಾಲ್ಕು ಏಷ್ಯಾ ಖಂಡದ ಪ್ರಮುಖ ನಾಲ್ಕು ನಗರಗಳನ್ನು ಕೊಟ್ಟಿದ್ದಾರೆ. ಯಾವುದಪ್ಪ ಇದರ ನಡೆದಂಥ ಮೊದಲ ಸ್ಥಳ ಅಂದ್ರೆ ಅದು ಆಪ್ಷನ್ ಸಿ ಇದೆಯಲ್ಲ, ಢಾಕಾ ಅಂತ ಕರಿತೀವಿ. ಪ್ರಸ್ತುತ ಬಾಂಗ್ಲಾದೇಶದ ರಾಜಧಾನಿಯಾದಂಥ ಢಾಕಾ ನಗರದಲ್ಲಿ ಸಾರ್ಕ್ ತನ್ನ ಮೊದಲ ಮೀಟಿಂಗ್, ತನ್ನ ಮೊದಲ ಸಮಾವೇಶ ನಡೆದುದು ಢಾಕಾದಲ್ಲಿ ಅಂತ ಹೇಳ್ತೀವಿ. ಎರಡನೇ ಸಮಾವೇಶ ನಡೆದು ನಮ್ಮ ಕರ್ನಾಟಕ ರಾಜಧಾನಿ ಯಾವುದು? ಬೆಂಗಳೂರಿನಲ್ಲಿ ಅಂತ ನಾವು ಹೇಳ್ತೀವಿ. ಏನ್ರಿ ಇದು ಸಾರ್ಕ್ ಏನು ಫುಲ್ ಫಾರ್ಮ್ ಕೂಡ ಕ್ವಶನ್ ಕೇಳಿದಾನೆ, ವಿಸ್ತರಿಸಿ ಬರಿ ಅಂತೇಳಿ. South Asian Association for Regional Cooperation ಅಂತೇಳಿ ಕರೀತಾರೆ. ಇದನ್ನು ಸ್ಥಾಪನೆ ಮಾಡೋದು ಯಾವ ವರ್ಷ ಅಂದ್ರೆ ಇದು ಹತ್ತೊಂಬತ್ತು ನೂರ ಎಂಬತ್ತೈದು ಡಿಸೆಂಬರ್ ಎಂಟರಂದು ಇದನ್ನು ಸ್ಥಾಪನೆ ಮಾಡ್ಯಾರ. ಇದು ಯಾರ ಒಂದು ಕನಸಿನ ಕೂಸು, ಯಾರ ಒಂದು ಯೋಜನೆ ಅಂದ್ರೆ ಇದು ಪಾಕಿಸ್ತಾನದ ಸ್ಥಾಪಕರ, ಇದು ಸಾರಿ ಬಾಂಗ್ಲಾದೇಶದ ಪಿತಾಮಹ ಅಂತ ಕರೀತಾರೆ ಯಾರನ್ನ, ಶೇಖ್ ಮುಜಿಬುರ್ ರೆಹಮಾನ್ ಅಂತ ಕರಿತೀವಲ್ಲ, ಅವರ ಒಂದು ಕನಸಾಗಿತ್ತು ಇದನ್ನು ಸ್ಥಾಪನೆ ಮಾಡೋದಂತೇಳಿ. ಇದರ ಕೇಂದ್ರ ಕಚೇರಿಯಲ್ಲಿದೆ ಕಠ್ಮಂಡು. ಯಾವ ದೇಶದ ರಾಜಧಾನಿ? ನೇಪಾಳ ದೇಶದ ಒಂದು ರಾಜಧಾನಿ ಅಂತ ಕಠ್ಮಂಡುದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಬಟ್ ಮೊದಲ ಸಮಾವೇಶ ನಡೆದು ಢಾಕಾದಲ್ಲಿ. ಹಾಗಾದರೆ ಪ್ರಸ್ತುತ ಸಾರ್ಕ್ನ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಿವೆ ಅಂದರೆ ಎಂಟು ರಾಷ್ಟ್ರಗಳು ಪ್ರೆಸೆಂಟ್ ಸಾರ್ಕ್ನ ಒಂದು ಸದಸ್ಯತ್ವ ರಾಷ್ಟ್ರಗಳು ಇವೆ. ಸೌರವ್ಯೂಹದಲ್ಲಿರುವ ಅತ್ಯಂತ ದೊಡ್ಡ ಗ್ರಹ ಯಾವುದು? ಸೌರವ್ಯೂಹದಲ್ಲಿರುವ ಅತ್ಯಂತ ದೊಡ್ಡ ಗ್ರಹ ಯಾವುದು? ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಪ್ರೆಸೆಂಟ್ ನಮ್ಮ ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಟೋಟಲ್ ಎಂಟು ಗ್ರಹಗಳಿವೆ. ಮೊದಲು ಒಂಬತ್ತಿದ್ದು ಒಂದು ಗ್ರಹವನ್ನು ತೆಗೆಯಲಾಗಿದೆ, ಪ್ಲೇಟ್ ಪ್ಲೇಟೋ ಗ್ರಹವನ್ನು. ಬಟ್ ಪ್ರೆಸೆಂಟ್ ಎಷ್ಟಿವೆ? ಎಂಟು ಗ್ರಹಗಳ ಮಾತ್ರ ಹೊಂದಿವೆ ಅಂತ ಹೇಳ್ತೀವಿ. ಈ ಎಂಟು ಗ್ರಹಗಳಲ್ಲಿ ಅತಿ ದೊಡ್ಡ ಗ್ರಹ ಯಾವುದಪ್ಪ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಗುರು ಗ್ರಹ. ಇದು ಇದು ಇಡೀ ಸೌರವ್ಯೂಹದಲ್ಲಿರುವಂಥ ಅತಿ ದೊಡ್ಡ ಗ್ರಹ ಅಂತ ನಾವು ಕರಿತೀವಿ. ಹಾಗಾದ್ರೆ ಸೌರ ಮಂಡಲದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು? ಸೌರಮಂಡಲದಲ್ಲಿ ಅತಿ ಚಿಕ್ಕ ಗ್ರಹ ಮತ್ತು ಸೂರ್ಯನಿಗೆ ಅತಿ ಸಮೀಪವಿರುವ ಗ್ರಹ ಅಂದ್ರೆ ಅದು ಬುಧ ಗ್ರಹ ಅಂತ ನಾವು ಕರಿತೀವಿ. ಇನ್ನು ಸೂರ್ಯನಿಂದ ಅತಿ ದೂರವಿರುವ ಗ್ರಹ ಯಾವುದು? ಅದು ನೆಪ್ಚೂನ್ ಅಂತೇಳಿ ಕರಿತೀವಿ. ಇನ್ನು ಭೂಮಿಯು ಸೌರಮಂಡಲದ ಐದನೇ ದೊಡ್ಡ ಗ್ರಹವಾಗಿದೆ. ಹೆಂಗೆ ಗುರುಗ್ರಹ ಪ್ರಥಮ ಸ್ಥಾನದಲ್ಲಿದೆ. ಇನ್ನು ದೊಡ್ಡದಂಥ ಒಂದು ಲಿಸ್ಟ್ ತೆಗೆದ್ರೆ ನಮ್ಮದು ಐದು ನಂಬರ್ ಇದೆ. ಇನ್ನು ಸೂರ್ಯನಿಂದ ದೂರದಲ್ಲಿ ನೋಡಿದ್ರೆ ಮೂರನೇ ಗ್ರಹವಾಗಿದೆ, ಅದು ಭೂಮಿ ಅಂತ ನಾವು ಕರಿತೇವೆ.
ಇನ್ನು ಬುಧ ಗ್ರಹ ಮತ್ತು ಶುಕ್ರ ಗ್ರಹಗಳು ಮಾತ್ರ ಯಾವುದೇ ಒಂದು ಉಪಗ್ರಹಗಳನ್ನು ಹೊಂದಿಲ್ಲ. ಅಂದರೆ ಎಂಟು ಗ್ರಹಗಳು ಕನಿಷ್ಠ ಒಂದಾದರೂ ಉಪಗ್ರಹ ಹೊಂದಿದೆ. ಯಾಕೆ ಭೂಮಿಯ ಉಪಗ್ರಹ ಯಾವುದು? ಚಂದ್ರ ಅಂತ ಕರಿತೀವಲ್ಲ. ಬಟ್ ಬುಧ ಗ್ರಹ ಮತ್ತು ಶುಕ್ರ ಗ್ರಹಗಳಿಗೆ ಉಪಗ್ರಹಗಳು ಇಲ್ಲ ಅಂತ ನಾವು ಹೇಳ್ತೀವಿ. ಮುಂದಿನ ಪ್ರಶ್ನೆ, ಬುದ್ಧ ತನ್ನ ಪ್ರಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ನಾಲ್ಕು ಒಂದು ಸ್ಥಳಗಳ ಹೆಸರು ಕೊಟ್ಟಿದ್ದಾರೆ. ನಾಲ್ಕು ಸ್ಥಳಗಳು ಗೌತಮ ಬುದ್ಧರಿಗೆ ಸಂಬಂಧಿಸಿದಾಗಿದೆ. ಬಟ್ ಪ್ರಪ್ರಥಮವಾಗಿ ಅವರಿಗೆ ಜ್ಞಾನೋದಯವಾದ ನಂತರ ಬೋಧನೆ ಮಾಡಿದಂಥ ಒಂದು ಸ್ಥಳ ಯಾವುದಪ್ಪ ಅಂದ್ರೆ ಅದು ಆಪ್ಷನ್ ಡಿ ಇದೆಯಲ್ಲ, ಗಯಾ ಅಂತ ಕರಿತೀವಿ. ಇಲ್ಲಿ ಬುದ್ಧರು ತಮ್ಮ ಪ್ರಪ್ರಥಮ ಜ್ಞಾನೋದಯ ನಂತರ ಒಂದು ಪ್ರಪ್ರಥಮ ಒಂದು ಬೋಧನೆ ಮಾಡಿದಂಥ ಒಂದು ಸ್ಥಳವಾಗಿದೆ. ಸ್ನೇಹಿತರೆ, ಹಾಗಾದರೆ ನೋಡ್ರಿ, ಗೌತಮ ಬುದ್ಧರು ಹುಟ್ಟಿದಂಥ ಒಂದು ಜನ್ಮಸ್ಥಳ ಯಾವುದಪ್ಪ ಅಂದ್ರೆ ಅದು ನೇಪಾಳದ ಸರಿ ಗೌತಮ ಬುದ್ಧರ ಹುಟ್ಟಿದಂಥ ಒಂದು ಜನ್ಮಸ್ಥಳ ನೋಡ್ರಿ ಯಾವುದಂತೇಳಿ. ಮೂಲ ಹೆಸರು ಯಾವುದಾಗಿತ್ತು ಅವ್ರದ್ದು? ಸಿದ್ಧಾರ್ಥ ಅಂತ ಕರಿತೀವಿ. ಬುದ್ಧನಿಗೆ ಜ್ಞಾನೋದಯವಾದಂಥ ಸ್ಥಳ ಯಾವುದು? ಗಯಾ ಅಥವಾ ಬೋಧ ಗಯಾ ಅಂತ ಕರಿತೀವಿ. ಅಲ್ಲೇ ಒಂದು ಮಹಾಬೋಧಿ ದೇವಾಲಯ ಕಟ್ಟಲಾಗಿದೆ. ಇನ್ನು ಬೌದ್ಧ ಧರ್ಮದ ಸ್ಥಾಪಕರಂತ ಕರಿತೇವೆ ಯಾರನ್ನ? ಗೌತಮ ಬುದ್ಧರನ್ನ. ಅಷ್ಟಾಂಗ ಮಾರ್ಗವನ್ನು ಬೋಧಿಸಿದವರು ಯಾರಪ್ಪ ಅಂದ್ರೆ ಅದು ಗೌತಮ ಬುದ್ಧರ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ರಾಜ್ಯ ತರಂಗಿಣಿ ಕೃತಿಯನ್ನು ಬರೆದವರು ಯಾರು? ರಾಜ್ಯ ತರಂಗಿಣಿ ಕೃತಿಯನ್ನು ಬರೆದವರು ಯಾರಂತ ಒಂದು ಕ್ವಶನ್ ಕೇಳಿದಾನೆ. ಯಾರಪ್ಪ ಬರೆದವರು ಅಂದ್ರೆ ಆಪ್ಷನ್ ಎ ಇದೆಯಲ್ಲ, ಕಲ್ಹಣ. ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವಲ್ಲ ಕಲ್ಹಣ ಅವರು ಈ ರಾಜ್ಯ ತರಂಗಿಣಿ ಕೃತಿಯನ್ನು ಬರೆದಿದ್ದಾರೆ ಅಂತ ಹೇಳ್ತೇವೆ ಸ್ನೇಹಿತರೆ. ಇನ್ನು ಅಶ್ವಘೋಷ ಅವರು ಬರೆದಂಥದ್ದು ಬುದ್ಧ ಚರಿತೆ ಅಂತ ಕರಿತೀವಿ. ಅಶ್ವಘೋಷ ಬರೆದಂಥವ್ರು ಬುದ್ಧ ಚರಿತೆ ಅಂತೇಳಿ. ನಾಗಾರ್ಜುನ ಬರೆದಂಥದ್ದು ಮಾಧ್ಯಮಿಕ ಸೂತ್ರ ಅಂತ ಕರಿತೀವಿ. ಇನ್ನು ಬಾಣಭಟ್ಟರ ಹರ್ಷ ಚರಿತೆ ಅಂತ ಕರಿತೀವಿ. ಪಾಣಿನಿಯವರು ಬರೆದಂಥದ್ದು ಅಷ್ಟಾಧ್ಯಾಯ, ಜಯದೇವರು ಬರೆದಂಥದ್ದು ಗೀತ ಗೋವಿಂದ. ಇವೆಲ್ಲ ಏನು ಕೃತಿಗಳಿವೆಯಲ್ಲ, ಇವೆಲ್ಲ ಆಲ್ರೆಡಿ ಕ್ವಶನ್ ಕೇಳಿದ ಸ್ನೇಹಿತರೆ, ನೆನಪಿಡಿ. ಮತ್ತೆ ಮುಂದಿನ ಬರುವಂಥ ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ. ಇವು ಮೋಸ್ಟ್ ರಿಪೀಟೆಡ್ ಕ್ವಶನ್ ಅಂತ ಕೇಳ್ತೇವೆ ಸ್ನೇಹಿತರೆ. ಇದೊಂದು ಕ್ವಶನ್ ಇನ್ನೊಂದು ಸಲ ಆನ್ಸರ್ ಇದು ತಪ್ಪಾಗಿದೆ. ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದಂಥ ಒಂದು ಸ್ಥಳ ಯಾವುದಪ್ಪ ಅಂದ್ರೆ ಅದು ಸಾರನಾಥ ಅಂತ ಕರಿತೇವೆ ಸ್ನೇಹಿತರೆ. ಸಾರನಾಥದ ಜಿಂಕೆ ವನದಲ್ಲಿ ಅಂತ ನಾವು ಕರಿತೇವೆ ಸ್ನೇಹಿತರೆ. ಇವೆಲ್ಲ ಮೋಸ್ಟ್ ರಿಪೀಟೆಡ್ ಕ್ವಶನ್. ನಮ್ಮ ಚಾನಲ್ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ.